ಸಿದ್ದರಾಮಯ್ಯನವರು ಹೊಸ ಅಸ್ತ್ರ ಹುಡುಕಿದ್ದಾರೆ ನನಗೆ ಏಕಾಏಕಿ ಇಜಾಬ್ ವಿಚಾರವಾಗಿ ಈಗಾಗಲೇ ಕೋರ್ಟ್ ಮೆಟ್ಲೆತ್ತೆ ಕೋರ್ಟ್ಗಳಲ್ಲಿ ಹಲವಾರು ತೀರ್ಮಾನಗಳು ಬಂದಿದೆ ಹೊಸದಾಗಿ ಶಾಲೆಗಳಲ್ಲಿ ಕಲಿಯುವಂಥ ಮಕ್ಕಳು ಅಟ್ಲೀಸ್ಟ್ ಶಾಲೆಗಳಲ್ಲಿ ಕಾಲೇಜುಗಳಲ್ಲಾದರೂ ಕೂಡ ನಾವು ಯಾವುದೇ ಧರ್ಮಕ್ಕೆ ಜಾತಿಗೆ ಸೇರಿದವರಲ್ಲ ಗೊತ್ತಾಗಬಾರ್ದಲ್ಲಿ ಯಾವ ಎಸ್ ಸಿ ಇರ್ಬೋದು ಮುಂದುವರೆದವ್ರು ಇರ್ಬೋದು ಕ್ರಿಶ್ಚಿಯನ್ ಇರ್ಬೋದು ಮುಸ್ಲಿಮ್ ಇರ್ಬೋದು ಪಾರ್ಸಿ ಇರ್ಬೋದು ಇವೆಲ್ಲ ಗೊತ್ತಾಗಬಾರ್ದು ಆ ರೀತಿ ವಿದ್ಯಾಭ್ಯಾಸವನ್ನು ಕಲಿಯುವಂಥದ್ದು ನಮ್ಮ ಸಂಸ್ಕೃತಿ ಇವತ್ತು ಅದಕ್ಕೂ ಸಿದ್ದರಾಮಯ್ಯನವರು ಕಲ್ಲಾಕುವಂಥ ಪ್ರಯತ್ನವನ್ನು ಮಾಡಿದ್ದಾರೆ ಒಂದು ರೀತಿ ಟಿಪ್ಪು ಮನಸ್ಥಿತಿ ಅವರಿಗೆ ಅವರಿಗೆ ಟಿಪ್ಪು ಮನಸ್ಥಿತಿ ಪೂರ್ತಿ ಅವರ ದೇಹದ ಎಲ್ಲ ರಕ್ತ ಕಣಕಣಗಳಲ್ಲೂ ಕೂಡ ಆ ಟಿಪ್ಪುವಿನ ಸ್ವಾಹ ಮಾಡ್ಕಂಬಿದ್ದಾರೆ ಅವ್ರು ಹೇಗೆ ಹಿಂದೂಗಳನ್ನು ಕೊಲೆ ಮಾಡಿದ್ರು ಕೊಡಗಲ್ಲಿ ಲಕ್ಷಾಂತರ ಹಿಂದೂಗಳನ್ನು ಮತಾಂತರ ಮಾಡಿದ್ರು ಮಂಗಳೂರಲ್ಲಿ ಕ್ರಿಶ್ಚಿಯನ್ರನ್ನೆಲ್ಲ ಮತಾಂತರ ಮಾಡಿದ್ರು ಇದೆಲ್ಲ ದಾಖಲೆಗಳಿರುವಂಥದ್ದು ನಾನು ಹೇಳೋದಲ್ಲ ದಾಖಲೆಗಳಲ್ಲಿ ಬ್ರಿಟಿಷರು ಬರೆದಿರೋ ದಾಖಲೆಗಳಿರುವಂಥದ್ದು ಮೇಲುಕೋಟೆಯಲ್ಲಿ ಆ ಬ್ರಾಹ್ಮಣರ ಹತ್ಯೆ ಮಾಡಿರ್ತಕ್ಕಂಥದ್ದು ಇವೆಲ್ಲ ದಾಖಲೆಗಳಲ್ಲಿರ್ತಕ್ಕಂಥದ್ದು ಇಂಥ ಒಂದು ಒಬ್ಬ ಮತಾಂಧ ಆ ಸಂಸ್ಕೃತಿಯನ್ನು ಕರ್ನಾಟಕದಲ್ಲಿ ತರುವಂಥ ಒಂದು ಪ್ರವೃತ್ತಿಯನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ ಇದು ನಾಚಿಗೇಡಿನ ಸಂಗತಿ ಸರ್ಕಾರಕ್ಕೆ ಇವೆಲ್ಲ ಎದುರಿಸ್ಬೇಕಾಯ್ತು ಬಂದಂಥ ಸವಾಲುಗಳನ್ನು ಎದುರಿಸ್ಬೇಕಾಯ್ತು ಅದು ಬಿಟ್ಟು ಧರ್ಮ ಧರ್ಮಗಳ ಮಧ್ಯೆ ಬೆಂಕಿ ಹೆಚ್ಚುವ ಕೆಲಸವನ್ನು ಸಿದ್ದರಾಮಯ್ಯನವರು ಮತ್ತೆ ಮುಂದುವರಿಸಿದ್ದಾರೆ ಹಿಂದೆ ಹೇಗೆ ವೀರಶೈವ ಲಿಂಗಾಯತ ಬೆಂಕಿ ಹೆಚ್ಚಿ ಸರ್ಕಾರವನ್ನು ಕಳ್ಕೊಂಡ್ರು ಈಗೂ ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ಇದೇ ಆಗೋದು ಹಿಂದುಗಳನ್ನು ಮತ್ತು ಮುಸ್ಲಿಮರನ್ನು ಬೇರೆ ಬೇರೆ ಮಾಡೋವಂಥ ಒಂದು ನಿಮ್ಮ ಮನಸ್ಥಿತಿ ಇದೆಯಲ್ಲ ಇದು ನಾಚಿಕೇಣಿನ ಸಂಗತಿ ಇದರ ವಿರುದ್ಧ ಬಿ ಜೆ ಪಿ ಹೋರಾಟವನ್ನು ಮಾಡುತ್ತೆ ಬಿಡೋಲ್ಲ ನಾವು ಎಲ್ಲ ಧರ್ಮದವರು ಒಟ್ಟಿಗೆ ಹೋಗಬೇಕು ಅನ್ನೋದು ಬಿ ಜೆ ಪಿಯ ನಿಲುವು ಆದರೆ ವೋಟ್ ಪಾಲಿಟಿಕ್ಸ್ ಅವರು ಸರ್ವೆ ನೋಡಿದ್ದಾರೆ ಮೊನ್ನೆ ಮಾಡಿರೋ ಅಂಥ ಸರ್ವೆ ಹಲವಾರು ನಾಲ್ಕೈದು ಸರ್ವೆ ಬಂದಿದೆ ಆ ಸರ್ವೇನಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಬಿ ಜೆ ಕಾಂಗ್ರೆಸ್ ಮುಂಚೂಣಿಯಲ್ಲಿಲ್ಲ ಅನ್ನೋದು ಬಂದುಬಿಟ್ಟಿದೆ ಅವರು ಬಾಯಿ ಸರ್ವೇನಲ್ಲಿ ಆ ಬಂದಿರೋದಕ್ಕೋಸ್ಕರ ಹೊಸ ಅಸ್ತ್ರಗಳನ್ನು ಬಿಡುಗಡೆಯನ್ನು ಮಾಡ್ತಾಯಿದ್ದಾರೆ ಇದೊಂದು ಸರ್ಕಾರಕ್ಕೆ ನಾಚಿಗೇಡಿನ ಸಂಗತಿ